ಗಂಗಾಜಲದೇವತಾ ಪ್ರೀತ್ಯರ್ಥೀತಿಂ ಕಾಮಯಮಾನಃ ಸ್ತುಭ್ಯಮಹಂ ಸಂಪ್ರದದೆ.
ಸೇರಿದೆ. ಈಗ ಎಲ್ಲ ದೇವತೆಗಳಿಗೆ ನಮ್ಮ ಶ್ರೀನಿವಾಸನರು, ಗೌರಿಶಂಕರ್ ಅವರು, ರವೀಂದ್ರರು ಎಲ್ಲ ದೇವರುಗಳಿಗೆ ಮಂಗಳಾರತಿ ಮಾಡ್ತಿದ್ದಾರೆ. ಪೂಜಾ ಕಾರ್ಯಕ್ರಮ ನೆರವೇರಿಸುತ್ತಾರೆ. ಎಲ್ಲರೂ ಕೂಡ 9 ದೇವರುಗಳ ಆಶೀರ್ವಾದವನ್ನ ಏಕಕಾಲದಲ್ಲಿ ಪಡೆಯುವಂತಹ ಸೌಭಾಗ್ಯ ತಾವೆಲ್ಲರೂ ಕೂಡ ದಯಮಾಡಿ ಒಂಚೂರು ತಾಯಂದ್ರ ಮುಂದ್ಗಡೆಗೆ ಜಾಗ ಅವಕಾಶ ಮಾಡಿಕೊಡಿ. ಈಗ 9 ದೇವರು ಕೂಡ ಮಹಾಮಂಗಳಾರತಿ ನೆರವೇರ್ತಾ ಇದೆ. ತಾವೆಲ್ಲರೂ ಕೂಡ ಒಟ್ಟು
ಇನ್ನೂ ಎರಡು ಗಾಡಿ ಇದೆ. 100 ಜನ, 125 ಜನ.
ಕ್ಷೇತ್ರದ ಶಾಸಕರಾದಂತಹ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ, MLC ಅವರಾದಂತಹ ರವೀಂದ್ರನವರ ನೇತೃತ್ವದಲ್ಲಿ ದೇವರ ಅಮಾನಿ ಕೆರೆಯ ಪೂಜಾ ಕಾರ್ಯಕ್ರಮ. ಬಹುಶಃ ನಮ್ಗೆಲ್ಲರೂ ಗೊತ್ತಿರೋ ಹಾಗೆ ಶಿವಗಂಗೆಯ ಬರೀ ಗಂಗಾ
ನೋಡಿ, ಹಿಂದೆ ಯಾರು ಇಲ್ಲ ಅಲ್ಲಿ, ಅವ್ನು ಕಡ್ಡಿ ಬಿಟ್ಟ ಅವನು. ಸತ್ಯ ಐತೆ. ಎಲ್ಲಿ ಗೊತ್ತ ಸಿಗಾಕತ್ತದೆ. ಸತ್ಯ ಐತಲ್ಲ.
ಯತಿಷ್ಠದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ತಿರೋಹತೆ ಏತಾವಾನಸ್ಯ.
ಬೇಡ ಅಂತ ಎಲ್ಲರೂ ನಿಧಾನಕ್ಕೆ ಬನ್ನಿ, ಎಲ್ರಿಗೂ ಇದೆ. ವಯಸ್ಸಾದವ್ರನ್ನ ತಳ್ಳಬೇಡಿ, ವಯಸ್ಸಾದವ್ರನ್ನ ಕೈ ಹಿಡ್ಕೊಂಡು ಬನ್ನಿ ದಯವಿಟ್ಟು.
ಬನ್ನಿ, ನಿಧಾನಕ್ಕೆ ಬನ್ನಿ.
ವಯಸ್ಸಾಗಿರೋರ್ನ ಕೈ ಹಿಡ್ಕೊಂಡು ಬನ್ನಿ. ನಿಮಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರೋರಾಗ್ಲಿ, ವಯಸ್ಸಾದವರು ಕೈ ಹಿಡ್ಕೊಂಡು ನಿಧಾನ ಕರ್ಕೊಂಡ್ ಬನ್ನಿ. ಇಲ್ಲ ಇಲ್ಲ, ಆಮೇಲೆ ಬ್ಯಾರಿಗೇಟ್ ಆಮೇಲೆ ಕೊಡ್ತಾರೆ. ಏರಿ ಮೇಲೆ ಇರೋರು ಅಲ್ಲೇ ಇರಿ, ದಯವಿಟ್ಟು ನಿಧಾನ. ತಳ್ಳಾಡಬೇಡಿ ಅಕ್ಕ, ತಳ್ಳಾಡಬೇಡಿ ಅಜ್ಜಿ, ತಳ್ಳಾಡಬೇಡಿ, ತಳ್ಳಾಡಬೇಡಿ, ಎಲ್ರಿಗೂ ಸಿಗುತ್ತೆ, ತಳ್ಳಾಡಬೇಡಿ. ಒಂದ್ ಸ್ವಲ್ಪ ಇರಕ್ಕ ಇಲ್ಲಿ.
ಅಕ್ಕ ನಿಧಾನಕ್ಕೆ ಬನ್ನಿ ಎಲ್ಲರಿಗೂ, ದಯವಿಟ್ಟು ನಿಧಾನಕ್ಕೆ ಬನ್ನಿ. ಚಾಕ್ಲೇಟ್ ಬಿಡಿ, ಚಾಕ್ಲೇಟ್.
ಅವ್ರು ಇನ್ನ 10 ಜನ. ಫ್ಲೋ ಎಲ್ಲ ಈ ಕಡೆನೇ ಇದೆಯಣ್ಣ, ನೀರ್ ಫ್ಲೋನು ಈ ಕಡೆ ಇದೆ.
ದೇವಕೆರೆ ನೀರು ಒಂದು ಕೆರೆಯನ್ನು ಆ ಕೋಡಿಯಲ್ಲಿ ಬಂದು ನಾವೆಲ್ಲ ಸ್ನಾನ ಮಾಡ್ತೇವೆ, ಮಕ್ಕಳು ಸ್ನಾನ ಮಾಡಿಸ್ತೇವೆ. ಯಾಕೆಂದ್ರೆ ಇದು ಪುಣ್ಯ ಕ್ಷೇತ್ರ, ಇದು ಧಾರ್ಮಿಕ ಕ್ಷೇತ್ರ, ಇದು ಪುಣ್ಯ ಭೂಮಿ, ಈ ಜಲ ಪುಣ್ಯ ಜಲ. ಈ ಕಾರ್ಯಕ್ರಮ ಇರ್ತದೆ. ಮಾನ್ಯ ಗೌರಿಶಂಕರ್ ಅವರು ಈ ಕೆರೆಗೆ ಬಾಗಿನವನ್ನ ಸಮರ್ಪಣೆ ಮಾಡ್ತಿದ್ದಾರೆ. ಪಟ್ಟಣದ ಶಾಸಕರು ಮತ್ತು DC Gowrishankar ಅವರು ಮತ್ತು MLC Ravanna ಅವರು ಬಾಗಿನವನ್ನ ಸಮರ್ಪಣೆ ಮಾಡ್ತಾರೆ. ನಿಮ್ಮ ಮುಂದೆ 9 ನವ ದೇವತೆಗಳು ಆಸೀನರಾಗಿದ್ದಾರೆ. ತಾವೆಲ್ಲರೂ ಕೂಡ ಆ ದೇವರ ಆಶೀರ್ವಾದವನ್ನ ಪಡೆಯರು, ಕಣ್ತುಂಬಿಕೊಳ್ಳಿ. ಬಹುಶಃ ಒಂದು ದೇವರು ನೋಡಕ್ಕೆ ನಾವು 9 ದೇವರುಗಳು ನಿಮ್ಮ ಮುಂದೆ ಇದ್ದಾವೆ. ತಾಯಂದಿರು, ಅಣ್ಣಂದಿರು, ನೀವು ಈ ದೇವರ ತಲೆ ಮೇಲೆ ನೀರು ಹಾಕೊಂಡ್ಬರ್ತೇವೆ. ಅಂದ್ರೆ ತಲೆ ಮೇಲೆ ನೀರು ಹಾಕೊಂಡು ಇಡೀ ದೇಹ ಶುದ್ಧವಾಯಿತು, ನಾವು ಸ್ನಾನ ಮಾಡಿದಾಗ ಆಯಿತು ಅನ್ನೋ ನಮ್ಮ
ಅವರು ಕಳೆದ ಬಾರಿನೇ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಆಯ್ಕೆ ಆಗಿದ್ರು, ಇವತ್ತು ಸಚಿವರಾಗಬೇಕಾಗಿತ್ತು. ಅವರ ಒಂದು ಕುಟುಂಬ ಬಹಳ ಮಹತ್ವವಾಗಿರ್ತಕ್ಕಂಥ ರಾಜ್ಯದಲ್ಲೇ, ತುಮಕೂರು ಜಿಲ್ಲೆಯಲ್ಲೇ, ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ತ್ಯಾಮಗೊಂಡ್ಲು ಸೋಮಪುರ ಸೇರಿದಂಗೆ ಅವ್ರದೇ ಆದಂತ ಒಂದು ಶಕ್ತಿ ಇರ್ತಕ್ಕಂಥದ್ದು. ಅಂಥವರೊಬ್ಬರು ಸುಪುತ್ರ ಅವರು DK Shivakumar ಅವರು ಸಿದ್ದರಾಮಯ್ಯನವರ ನೇತೃತ್ವವನ್ನು ನಂಬಿ ಈಗಾಗಲೇ ಪಕ್ಷವನ್ನ ನಿರಂತರವಾಗಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇರ್ತಾರೆ. ಅವರ ಬೆಂಬಲ ಸದಾಕಾಲ ಇರ್ತದೆ. ಆ ಕ್ಷೇತ್ರದ ಜನರ ಪರವಾಗಿ ಕೂಡ ಅವ್ರು ಇರ್ತಾರೆ. ಅವರು ಮುಂದೆ ಖಚಿತವಾಗಿ 100ಕ್ಕೆ 100ರಷ್ಟು ಶಾಸಕರಾಗಿ ತುಮಕೂರು ಗ್ರಾಮದಿಂದ ಗೆದ್ದೇ ಗೆಲ್ತಾರೆ, ಅದ್ರಲ್ಲಿ ಯಾವುದು ಅನುಮಾನ ಬೇಡ. ಶನಿಗಪ್ಪನವ್ರಿಗೆ ಪಕ್ಷ ಇಲ್ಲ. ಶನಿಗಪ್ಪನವರು ಪಕ್ಷಾತೀತ ವ್ಯಕ್ತಿ. ಶನಿಗಪ್ಪನವರ ಅಭಿಮಾನಿಗಳು ಬಿಜೆಪಿಲೂ ಇದ್ದಾರೆ, JDS ನಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ. ಕೆಲವರು ಇವತ್ತು ಇನ್ನೂ JDS ನಲ್ಲಿ ಒಂದಷ್ಟು ಜನ ಅಭಿಮಾನಿಗಳು ಇದ್ದಾರೆ. ನಮ್ಮ ಗೌರಿಶಂಕರ್ ಅವರು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಕೆಲವು ಅವ್ರು ಎಲ್ಲೆಲ್ಲಿದ್ದು ಏನೇನು ಮಾಡ್ಬೇಕು ಆ ಕೆಲಸನ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ಅನುಮಾನ ಇಟ್ಕೋಬೇಕು. ಮಾಧ್ಯಮಗಳಲ್ಲಿ ನಾವು ಕೂಡ ನೋಡ್ತಾ ಇದೀವಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ನವೆಂಬರ್ 26ಕ್ಕೆ ಆಗ್ತಾರೋ ಇಲ್ಲ ಜನವರಿ ಸಂಕ್ರಾಂತಿ ಆದ್ಮೇಲೆ ಆಗ್ತಾರೋ, ಒಂದಿನ ನಿಮ್ಮೆಲ್ಲರ ಆಶೀರ್ವಾದದಿಂದ, ಜನತೆಯ ಈ ಕರುನಾಡ ಜನರ ಆಶೀರ್ವಾದದಿಂದ, ಹೈಕಮಾಂಡು, ಶಾಸಕರು, ಕಾರ್ಯಕರ್ತರು, ನಿಮ್ಮ ಮಾಧ್ಯಮದವರ ಸಹಕಾರದೊಂದಿಗೆ ಆಗ್ತಾರೆ. ಅದರಲ್ಲಿ ಅನುಮಾನ ಇಟ್ಕೊಳ್ಳೋದು.
ಎಲ್ರಿಗೂ ತುಮಕೂರು ಗ್ರಾಮಾಂತರ
ಎಡಗೈ ಎಡಗೈ ಎಡಗೈ.
ದಯವಿಟ್ಟು ಗಂಡಸರು ದಯವಿಟ್ಟು ಆಚೆ ಬರ್ರಪ್ಪ.
ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಸಂತಸ ತಂದಿದೆ.
ಅಣ್ಣ ಬರ್ರ, ನೀವು ನಿಂತ್ಕೊಂಡು ಸೀರೆ ಕೊಡ್ರಪ್ಪ, ಬರ್ರ. ಬನ್ನಿ ಪೊಲೀಸರು ಬಿಟ್ಟು ಹಾಕ ಬನ್ನಿ, ಪೊಲೀಸರು ಜಂಟಿರ್ಲಿ, ಗಂಡು ಮಕ್ಳು ಪೊಲೀಸರು ಇರ್ಲಿ, ಅವ್ರನ್ನ ಬಿಟ್ಟು ನಮ್ ಲೀಡರ್ಗಳು, ನಮ್ ನಾಯಕರು ಯಾರು ಇದ್ರು ಎಲ್ಲ ಆಚೆ ಬನ್ನಿ.
ಇಂದ ಈ ಭಾಗದ ಜನತೆಗೆ, ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವದುರ್ಗ ದುರ್ಗೆಯರು ಸದಾಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕಾಪಾಡ್ಲಿ.
ಜಾಗ ಮಾಡಿ ಒಳಗೆ ಬಿಡ್ರಿ. ಕಾಲ್ ಬೇಡ, ಕಾಲ್ ಬೇಡ, ಒಳಗೆ ಹೋಗ್ಲಿ, ಎಲ್ಲ ಒಳಗೆ ಹೋಗ್ಲಿ. ದಯವಿಟ್ಟು ಎಲ್ಲರೂ ಇಲ್ಲಿ ಒಂದು ಕೊಟ್ಟು ಆಚೆ ಕಳಿಸ್ತೀವಿ ನಾವು.
ಒಳ್ಳೆ ಮಳೆ ಬಂತು, ಒಳ್ಳೆ ರಾಗಿ ಬೆಳೆ ಆಗಿದೆ. ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗಲಿ, ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸಲಿ ವರುಣ ದೇವ.
ಆಮೇಲೆ ಇಲ್ಲಿಂದ ತಗೊಂಡವರು ಊಟಕ್ಕೆ ಹೋಗಿರ, ಇಲ್ಲಿ ತಗೊಂಡು ಊಟ ಮಾಡಿ ಊಟಕ್ಕೆ ಹೋಗಿರ. ದಯವಿಟ್ಟು ಎಲ್ಲ ಒಳಗೆ ಹೋಗಿ ಹೆಣ್ಮಕ್ಳು ಗಂಡ್ಮಕ್ಳು ಜಾಗ ಮಾಡ್ಕೊಂಡು ಆಚೆ ಬನ್ನಿ.
ಸರ್ವರ ನವದುರ್ಗೆಯರ ಆಶೀರ್ವಾದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲಿರ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ.
ಅಲ್ಲೇನು ಜಾಗ ಇಲ್ಲ, ನೀರೊಳಗೆ ಇಳಿಸಿ ಕರ್ಕೊಂಬನ್ನಿ, ಪರವಾಗಿಲ್ಲ. ಏನೊಂದು ಮಲ್ಕೊಳ್ಳಿತ ನೀರಿಲ್ಲ ಇಲ್ಲಿ ಸ್ವಲ್ಪ. ದಯವಿಟ್ಟು ಏರಿಯಿಂದ ಬರಬೇಡಿ, ಕೆಳಕ್ಕೆ ಯಾಕ ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ.
ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೀನಿ.
ಏರಿಯಿಂದ ಯಾರು ಬರಬೇಡಿ, ಅಲ್ಲೇ ಇರ್ರಿ. ಇಲ್ಲಿನ ಜನ ಹೆಣ್ಮಕ್ಳು ಜಾಸ್ತಿ ಇದಾರೆ ಇನ್ನ. ಬನ್ನಿ, ದಯವಿಟ್ಟು ಹೆಣ್ಮಕ್ಳೆಲ್ಲ ಹೊರಗೆ ಹೋಗಿ.
ಹೌದು, ನನ್ನ ಗಮನಕ್ಕೆ ಮಾನ್ಯ ಗೌರಿಶಂಕರಣ್ಣ ಅವರು ಇಲ್ಲಿ ನನ್ನ ಅವಧಿಯಲ್ಲಿ ಮಾಡಕ್ಕಾಗಿಲ್ಲ, ನೀನೇನಾದ್ರೂ ಮಾಡಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ಬೇಕು ಅಂತ ಹೇಳವ್ರೆ.
ಎಲ್ಲ ಒಂದ್ಸರಿ ಹಿಂದೆ ಬನ್ನಿ, ಗಂಡ್ಮಕ್ಳೆಲ್ಲ ಹಿಂದೆ ಬರ್ಬಿಡಿ ಇಲ್ಲಿ.
ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸ್ತಕ್ಕಂಥ ಕೆಲಸವನ್ನ ಮಾಡಿ ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಪೂರ್ಣಗೊಳಿಸ್ತೇವೆ.
ಸರ್,
ಸರ್, ಇದೇ ಮೊದಲೇ ಬಾರಿ ಇಲ್ಲಿ ತೆಪ್ಪೋತ್ಸವ ಮಾಡ್ತಾ ಇದ್ರೆ ಜಂಟಿಯಾಗಿ, ಇದನ್ನು ಮುಂದೆ
ಖಂಡಿತ ದೇವರ ಸೇವೆ ಮಾಡಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರೋದಿಲ್ಲ, ಸದಾ ಮುಂದುವರಿತದೆ.
ದೇವರ ಕೆರೆಯನ್ನ ಅಪವಿತ್ರ ಮಾಡಕ್ ಮಾಡಿದ್ರು, ಇವತ್ತು ಜಂಟಿಯಾಗಿ ಕಂಕಣ ಕಟ್ಟು ಇಬ್ರು ಮುನ್ನೆಲೆಗೆ ಬಂದಿದ್ದೀರಾ, ಏನ್ ಸರ್ ಇದು ಸಂದೇಶ ಅಂತ?
ದೇವರ ಕೆರೆ ಏನಾದ್ರು ಅಪವಿತ್ರ ಮಾಡ್ಲಿಕ್ಕೆ DPR ಏನಾದ್ರು ತಯಾರಿಸಿದ್ರೆ ಅದು ಬಿಜೆಪಿ ಮತ್ತು JDS ಪಕ್ಷದ ಒಂದು ಜಂಟಿ ಕಾರ್ಯಾಚರಣೆಯ ಕೊಡುಗೆ, ನಂದಾಗ್ಲಿ ನಮ್ಮ ಪಕ್ಷದಾಗ್ಲಿ ಅಲ್ಲ. ಅವತ್ತು DPR ಮಾಡಿದ್ದು, ಕೆಂಗಲ್ ಕೆರೆನ್ ಸೇರಿಸಿದ್ದು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ 69 ಕೆರೆಗಳನ್ನ ಸೇರಿಸಿದ್ದು ಸಹ ಬಿಜೆಪಿ ಸರ್ಕಾರ. ಅವತ್ತಿನ ಹಿಂದಿನ ಸರ್ಕಾರದ ಶಾಸಕರಾಗಿದ್ದಂಥವ್ರು ಶ್ರೀನಿವಾಸ ಮೂರ್ತಿ ಅವರು. ಇದಕ್ಕೂ ನನಗೂ ಸಂಬಂಧ ಇಲ್ಲ. ಈ ಯೋಜನೆಯನ್ನ ನಿಲ್ಸಿಬಿಟ್ರು ಶಾಸಕರು ಅಂತ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿ ಜನಕ್ಕೆ ಒಳ್ಳೇದಾಗ್ಬೋದೇನೋ, ನೀರ್ ಬಂದು ಅಂತರ್ಜಲ ಹೆಚ್ಚಾದ್ರೆ ಅಂತ ಒಳ್ಳೆ ದೃಷ್ಟಿಯಲ್ಲಿ ಮಾಡಿದೀವಿ ಹೊರತು ಇದ್ರ ಪಾಪ ಏನಾದ್ರೂ ಸುತ್ಕೋಬೇಕಾದ್ರೆ ಅದು ಅವ್ರಿಗೆ ಸುತ್ಕೋಬೇಕು.
ನೀರು ಕಳಿಸಿ.
ನಾನೇನಾದ್ರೂ ಆ ಪಾಪ ಮಾಡಕ್ ಕೊಟ್ಟಿದ್ರೆ ದೇವ್ರು ನಮಗೂ ಒಳ್ಳೇದ್ ಮಾಡೋದು ಬೇಡ.
ಅಂದ್ರೆ ವೃಷಭಾವತಿ ನದಿ ನೀರು ದೇವರ ಕೆರೆಗೆ ಬಂದ್ರೆ ನೀವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್?
ನೋಡ್ರಿ, ವೃಷಭಾವತಿ ನೀರು ಒಳ್ಳೇದೋ ಕೆಟ್ಟದ್ದೋ ಅಂತ ತೀರ್ಮಾನ ಮಾಡಿಬಿಟ್ಟು, ಒಳ್ಳೇದು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲ.
ನಮ್ಮ ಮಹಿಳಾ ಘಟಕದ ಸಮಿತಿ ಯುವಕರು ದಯವಿಟ್ಟು ಆಚೆ ಬನ್ನಿ. ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಗೌರವಸ್ಥರು ಇಲ್ಲಿ ಬನ್ನಿ ಒಂಚೂರು ನಾನು ಮುಂದಕ್ಕೆ ಬನ್ನಿ.
ಬಿಜೆಪಿ ಹೇಳ್ಬೇಕು. ಬೊಮ್ಮಾಯಿ ಅವರು, ಸನ್ಮಾನ್ಯ ಹಿಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು, ಅಂದಿನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಂಥವ್ರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು, ಮತ್ತೆ ಅವತ್ತಿನ ಸಚಿವರಾಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಅದು ಒಳ್ಳೇದ, ಅದು ಕೊಚ್ಚೆನ, ಅದು ಕೊಚ್ಚೆನ ಅಥವಾ ಕೊಚ್ಚೆ ಅಲ್ವಾ ಅಂತ ತೀರ್ಮಾನ ಮಾಡ್ಬೇಕಾಗಿರೋದು ಅದನ್ನ ಯಾರು ಸೃಷ್ಟಿ ಮಾಡಿದ್ರು ಅವರು, ನಾನಲ್ಲ. ಇದು ಸರಿ ಇಲ್ಲ ಅಂತ ತೀರ್ಮಾನ ಮಾಡೋದಾದ್ರೆ, ಅದಕ್ಕೆ ರುಜುವಾತಾದ್ರೆ ನಂದೇನ್ ತಕರಾರಿಲ್ಲ. ಸರಿ ಇಲ್ದದ ನೀರ್ನ ನನ್ನ ಕ್ಷೇತ್ರಕ್ಕಾಗ್ಲಿ ಬೇರೆ ಕ್ಷೇತ್ರಕ್ಕಾಗ್ಲಿ ಕೊಡೋ ಅವಶ್ಯಕತೆ ಇಲ್ಲ. ಸರಿ ಇಲ್ಲ ಅಂತ ಯಾರು ನಿರೂಪಿಸ್ಬೇಕು ಅಂದ್ರೆ ಯಾರು ಮಾಡಕ್ ಕೊಟ್ರು ಅವ್ರು ನಿರೂಪಿಸ್ಬೇಕು. ಅದಕ್ಕೂ ನಮ್ ಸರ್ಕಾರಕ್ಕೂ ಇವತ್ತು ಅವ್ರು ಮಾಡಿದಂತನ್ನ ಮುಂದುವರ್ಸೋರು ಅಷ್ಟೇ ನಮ್ ಸರ್ಕಾರ.
ಸರ್, ತುಮಕೂರು ಗ್ರಾಮಾಂತರದಲ್ಲಿ ಸುರೇಶ್.
ಪ್ರಸಿದ್ಧವಾದಂಥ ದೇವರ ಕೆರೆ ಬಹಳ ಇಡೀ ಕೇವಲ ತುಮಕೂರು ಜಿಲ್ಲೆ ಅಂತಲ್ಲ, ಶಕ್ತಿ ಸ್ಥಾಪನೆಗಳು ಯಾವುದೇ ದೇವರಿದ್ರು ಕೂಡ ಇಲ್ಲಿ ಬಂದು ಪುಣ್ಯ ಮಾಡ್ಕೊಂಡು ಹೋಗುವಂಥದ್ದು ಇಲ್ಲಿ ಇತಿಹಾಸ ಇದು. ಸೊ ಹಾಗಾಗಿ ಇದು ವರುಣನ ಕೃಪೆಯಿಂದ, ಬೇರೆ ಯಾವ ನೀರಿಲ್ಲಲ್ಲ, ವರುಣನ ಕೃಪೆಯಿಂದ ಹೆಚ್ಚು ಮಳೆ ಆದಾಗ ಕೋಡಿ ಬೀಳುವಂಥದ್ದು ಆಗ್ತದೆ. ಸೊ ಓದಿಲ್ಲ, ಹಿಂದಿನ ವರ್ಷ ಕೂಡ ಈಗಾಗಲೇ ನಾವು ಬಾಗಿನ ಇಲ್ಲೇನು ಹೊಸದಾಗಿ ಕೊಡ್ತಿಲ್ಲ ಬಾಗಿನ, ಇದು ಮೂರನೇ ಸರಿ ನಾವು ಬಾಗಿನ ಕೊಡ್ತಾ ಇರೋದು ವಿಶೇಷವಾಗಿ. ಮತ್ತೆ ತೆಪ್ಪೋತ್ಸವ ಮಾಡಬೇಕು ಅನ್ನುವಂಥದ್ದು ಸುಮಾರು 30 ವರ್ಷಗಳಿಂದ ಇಲ್ಲಿ ಭಾಗದ ಯುವಕರು ಮತ್ತೆ ಹಿರಿಯರು, ಗ್ರಾಮಸ್ಥರ ಒಂದು ಬಹಳಷ್ಟು ಬೇಡಿಕೆ ಇತ್ತು, ಇಲ್ಲ ಒಂದು ತೆಪ್ಪೋತ್ಸವ ಮಾಡಬೇಕು ಅದ್ದೂರಿಯಾಗಿ ಅನ್ನೋಂಥದ್ದು. ಈ ಬಾರಿ ನಾನು ಮತ್ತೆ ನೆಲಮಂಗಲ ಶಾಸಕರಾದ ಸನ್ಮಾನ್ಯ ಶ್ರೀನಿವಾಸ್ ಅವರು, ಮತ್ತೆ ರವಿ ಅಣ್ಣವರು, ಮತ್ತೆ ಗೋವಿಂದರಾಜು, ಪಾಲ್ನೇತ್ರ ಇವರೆಲ್ಲ ಟೀಮ್ ಸೇರಿಕೊಂಡು, ಮತ್ತೆ ಗ್ರಾಮಸ್ಥರು ಎಲ್ಲ ಎರಡು ತಾಲೂಕಿನ ಗ್ರಾಮಸ್ಥರು ಒಟ್ಟಿಗೆ ಸೇರಿಸಿ ಇದೊಂದು ಇತಿಹಾಸ ಪ್ರಸಿದ್ಧ ಕೆರೆಗೆ ಒಂದು ಗೌರವ ಕೊಡಬೇಕು, ಮತ್ತೆ ಈ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ತಾಯಂದಿರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ದೇವರ ಆಶೀರ್ವಾದ ಪಡೆಯಬೇಕು ಅನ್ನುವಂಥದ್ದು ನಮ್ಮ ಭಾವನೆ ಇತ್ತು. ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಾವು 4,000ರಿಂದ 5,000 ಜನ ಸೇರ್ಬೋದು ಅಂತ ನನ್ನ ಮತ್ತು ಇವರ ಅಭಿಪ್ರಾಯ ಇತ್ತು. ಆದರೆ ಇವತ್ತು ಎಕ್ಸ್ಪೆಕ್ಟೇಷನ್ ದೇವರ ಆಶೀರ್ವಾದ ಅಂತ ಕನಿಷ್ಠ ಪಕ್ಷ 8,000ರಿಂದ 10,000 ಜನ ಇಲ್ಲಿ ಇರುವಂಥದ್ದು. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಿಮ್ಮ ಸಮ್ಮುಖದಲ್ಲಿ ನಿಮ್ಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥನೆ.
ಜೋಡೆತ್ತು.
ಅಲ್ಲ, ಜೋಡೆತ್ತು ನಾವು ಮುಂದೆ ಹಿಂಗೆ ಇರಬೇಕು, ಮುಂದೆ ಪಕ್ಷ ಕಟ್ಟಬೇಕು. ಈ ಭಾಗದಲ್ಲಿ ಅವ್ರದ್ದೇ ಆದಂಥ ಕೊಡುಗೆಗಳನ್ನ ನಮ್ಮ ಕಡೆ ಮೀಸಲಿಡ್ತಿದ್ವಿ. ನಮ್ಮ ಶಕ್ತಿ ಏನು ದಾರಿ ಎರಿಬೇಕು, ಅವ್ರ ಶಕ್ತಿ ಅವ್ರಿಗೆ ದಾರಿ ಎರಿತೀವಿ. ಒಟ್ಟಿನಲ್ಲಿ ನಾವೆಲ್ಲ ಸೇರ್ಕೊಂಡು DK Shivakumar ಅವರ ಆಶೀರ್ವಾದದಿಂದ ಇಲ್ಲಿ ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟಬೇಕು ಅಂತೇಳಿ ನಾವಿಬ್ಬರು ತೀರ್ಮಾನ ಮಾಡಿ ಹೊರಟಿದ್ದೀವಿ ಅಷ್ಟೇ.